ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಇವತ್ತಿನ ದಿನ ಕಬ್ಬು ಬೆಳೆಗಾರರ ವತಿಯಿಂದ ಪ್ರತಿಭಟನಾ ಕಾರ್ಯಕ್ರಮ ನಡೆದಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಬ್ಬು ನುರಿತ ಹಂಗಾಮ ಅನ್ನು ಪ್ರಾರಂಭಗೊಂಡಿದ್ದು ಆದ ಕಾರಣ ಕಬ್ಬಿಗೆ ಬೆಲೆ ನಿಗದಿ ಮಾಡಿ ಕಾರ್ಖಾನೆಯನ್ನು ಪ್ರಾರಂಭಿಸಬೇಕು ಅಂತ ರೈತರ ಪ್ರತಿಭಟನೆ ರೈತರ ಪ್ರತಿ ಟನ್ಗೆ ಮೂರು ಸಾವಿರದ ಐನೂರು ಕೊಡಬೇಕು ಅಂತ ಆಗ್ರಹಿಸಿದ್ದಾರೆ ಸತತ ಐದು ದಿನಗಳ ಕಾಲ ಪ್ರತಿಭಟನೆ ಗುರ್ಲಾಪುರ ಕ್ರಾಸಿನ ಬಳಿ ಸಾವಿರಾರು ರೈತರು ಮುಂದುವರೆಸಿದ್ರೆ ಅದೇ ರೀತಿ ಇವತ್ತಿನ ದಿವಸ ಕೆತ್ತೂರು ತಾಲೂಕಿನಲ್ಲಿ ಅಹೋರಾತ್ರಿ ಧರಣಿ ಮುಂದುವರೆದಿದೆ ಆ ಸ್ಥಳಕ್ಕೆ ಯಾವುದೇ ಅಧಿಕಾರಿಗಳು ಕೂಡ ಭೇಟಿ ನೀಡಿಲ್ಲ ಆದ ಕಾರಣ ರೈತರ ಆಕ್ರೋಶ ಹೆಚ್ಚುಗೊಂಡಿದ್ದು ರಾಣಿ ಚೆನ್ನಮ್ಮ ಶುಗರ್ ಹೊಸ ಅಧ್ಯಕ್ಷರು ಆದಂತಹ ಹಾಗೂ ಉಪಾಧ್ಯಕ್ಷರು ನೇಮಕಗೊಂಡಂಥ ಹಿನ್ನೆಲೆ ಸ್ಥಳಕ್ಕೆ ಭೇಟಿ ನೀಡಬೇಕು ಅಂತ ರೈತರು ಒತ್ತಾಯಿಸಿದರು ಈ ಸಂದರ್ಭದಲ್ಲಿ ಮಾತನಾಡಿದ ಮಡಿವಾಳಯ್ಯ ಹಿರೇಮಠ್ ಮಂಜುನಾಥ್ ಹುದಲಿ ಹಾಗೂ ಹಲವಾರು ರೈತ ಮುಖಂಡರು ಆದ ಕಾರಣ ಸ್ಥಳೀಯ ಪ್ರತಿನಿಧಿ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಚೆನ್ನಮ್ಮನ ಕಿತ್ತೂರಾಣಿ ಶಾಸಕರು ಅದಕ್ಕೆ ಭೇಟಿ ನೀಡಿ ರೈತರ ಸಮಸ್ಯೆಗೆ ನಾನು ಶಾಸಕನಾಗಿ ನನ್ನ ಪ್ರಯತ್ನ ಮಾಡುತ್ತೇನೆ ಅಂತ ತಿಳಿಸಿದ್ರು ಅದು ಹತ್ತು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಇದ್ರಂಥ ಕಮ್ಮಿ ಕೊಡಬೇಕನ್ನುವಂಥದ್ದು ನಿಧನ ಮಾಡಿದೆ ಅದ್ರ ಮೇಲೆ ರಿಕವರಿ ಎತ್ತಿದ್ರೆ ಹೆಚ್ಚು ಕೊಡಬೇಕು ಇದ್ರೆ ಕಮ್ಮಿ ಕೊಡಬೇಕು ಆ ಉದ್ದೇಶದಿಂದ ಅದೊಂದು ಪ್ರೈಸ್ ಫಿಕ್ಸೇಷನ್ ಕಮಿಟಿ ಬೇಡ ಎಸ್ ಆರ್ ಪಿ ಮಾಡಿ ಮಾಡಿದಂಥದ್ದು ಆದರೆ ಏನಾಗುತ್ತೆ ಅಂತಂದ್ರೆ ಬಹುತೇಕ ಎಚ್ ಎಂ ಟಿ ಅದರ ಸ್ವಲ್ಪ ಕಟಾವು ಮಾಡೋದು ಮತ್ತು ನಂತರ ಸಾಗಾಣೆ ವ್ಯವಸ್ಥೆ ಪ್ರಾಗಾಣಿಕೆನೂರೂರು ಮಠ ಅದರದ ಬಂದ್ಬಿಡತ್ತ ಮೂರ್ ಸಾವಿರ ಐದು ಸಾವಿರ ರೂಪಾಯಿ ಆಗಲಿ ಕಷ್ಟ ಅಲ್ಲ ಈಗ ಏನೋ ಒಂದು ಸೇವೆಗೆ ಸೌಕರ್ಯಗಳು ಆಗಿರ್ತಾವ ಅವ್ನ ಎಲ್ಲರೂ ಅಭಿನಂದ್ ಮಾಡತ್ತೊಂದು ಈಗಿನ ಸ್ಥಿತಿಗೆ ರೈತರನ್ನ ಕಾಣುವ ಪರಿಸ್ಥಿತಿ ಬಂದಿದೆ ಇವತ್ತು ಹಿಂದಿನ ಕಾಲದಲ್ಲಿ ಯಾವ ನೌಕರಿನಾಥಿ ಅವನ ಊರೂರು ಹೈಡ್ಕೊಂತ ಹೋಗ್ತಾನ ಆ ನಾಲ್ಕು ಎಕರೆ ಹೊಲ ಇರಬೇಕು ಎರಡು ಮನೆಯಾಗ ಎಷ್ಟಿರ್ಬೇಕ ಎರಡು ಆಕ ಇರಬೇಕ ಅಂತವನಿಗೆ ನಾವು ಮಗಳನ್ನ ಕೊಡ್ತೇವೆ ಅನ್ನೋ ಕಾಲಿರ್ತಾವೆ ಈಗೇನಾಗಿದೆ ಅವು ಮಾಡಿಕ ಹುಡುಗಿಯರು ಹಂಗೆ ಮಾಡ್ತಾವ ಅವಕ್ಕೂ ನೌಕರಿ ಬೇಕಂತಾವ ಅಂದ್ರೆ ರೈತನ ಬಾಳ ಹೀಗಾಗಿದೆ ಒಂದು ನೀವು ಸಿನಿಮಾ ಥಿಯೇಟ್ರಿಗೆ ಹೋಗ್ರಿ ದವ ಟಿಕೆಟ್ ಕೊಡೋದಲ್ಲ ನಮಗೆ ಒಂದು ಆಫೀಸ್ ಹೋದ್ರಿ ನೀವು ರೈತರು ಅನ್ನೋದನ್ನ ಕಂಡ್ರಿ ಏನಾದರೂ ಒಂದು ಸಮಸ್ಯೆಗಳನ್ನು ಹೇಳಿ ನಮ್ಮನ್ನು ದೂರ ಕಳಿಸಿ ಬಿಡ್ತಾ ಅದಕ್ಕೆ ಬಹಳಷ್ಟು ನಿರ್ಲಕ್ಷ್ಯಕ್ಕೆ ಒಳಗಾದಂತ ನಾವು ಇದೇ ಅಷ್ಟೇ ಹೋರಾಟಕ್ಕೆ ನೀವು ಹೋಗ್ಬೇಕಾಗ್ಬೇಡ್ರಿ ಬಹಳ ಒತ್ತಾಯ ಮಾಡಿದ್ರೆ ಬಹಳ ಇನ್ನೊಂದು ಹದಿನೈದು ದಿವಸ ನಾವು ಕುಂತ ಕೊಟ್ಟೆ ಕೊಡ್ತಾರೆ ಯಾರ ಮನೆ ಹತ್ತೊಂದು ಗಂಟೆ ಕೊಡ್ತಾರೆ ಕೊಟ್ಟೆ ಕೊಡ್ತಾರೆ ಅವ್ರು ಕೊಡೋದಲ್ಲ ಅಂತ ನೀವು ತಿಳ್ಕೊಬೇಡ್ರಿ ಆದರೆ ಈ ಒಗ್ಗಟ್ಟನ್ನ ಮೂರ್ ಸಾವಿರದ ಐನೂರು ಕಟ್ಟ ಮೀಸಲು ಮಾಡಬಾರ್ದು ನೀವು ಈ ಒಗ್ಗಟ್ಟ ಸದಾ ಕಾಲ ಇರಲಿ ಯಾವ್ದಾದ್ರು ರೈತನಿಗೆ ಒಂದು ಆರ್ ದಿಸ್ನಲ್ಲಿ ಅನ್ಯಾಯ ಆಗಿತ್ತಂದ್ರೆ ಎಲ್ಲಾರು ಹೋಗ್ಲಿ ಹೇಳಿ ನಿಮಗೆಲ್ಲ ಗೊತ್ತೈತಿ ಒಂದ್ ಎಕರೆ ಹೊಲ ನಾವು ಕಂಬ ಹಾಕಾಕ ಹದ ಮಾಡ್ಬೇಕಾದ್ರೆ ಎಷ್ಟು ಖರ್ಚು ನಿಗಲ ಹೊಡಿಬೇಕಾ ರೊಟ್ಟಿ ಒಟ್ಟ ಹೊಡಿಬೇಕಾ ಸಾಲು ಬಿಡ್ಬೇಕು ಇಷ್ಟಿಂತ ಖರ್ಚು ಎಷ್ಟು ಬರ್ತೈತಿ ಅಂದ ದತ್ತ ಆರಿಂದ ಏಳು ಸಾವಿರ ರೂಪಾಯಿ ಬರ್ತೈತಿ ಇವರು ಒಂದು ಲೀಟರ್ ಡೀಸೆಲ್ ಎಷ್ಟು ಮಾಡ್ಕೊಂಡು ಕುಂತಾರೂ ಒಂದು ನೂರು ರೂಪಾಯಿ ಲೀಟರ್ ಡಿಸೈಲ್ ಮಾಡಿದ್ರು ಅವ್ರು ಟ್ಯಾಕ್ಟರ್ ಬೆಳೆಯೋನ್ ಕಡದ್ರ ನಾವು ಅಡಿಗೆಗೆ ನಾವು ಎರಡು ನೂರು ಅಂದ್ರೆ ಬಾಪನವ ಹೋಗು ಮರಯ ನೂರು ರೂಪಾಯಿ ಡಿಸೈಲ್ ಏಕೆ ಹಿಂದೆ ಬೆಳೆಯಂತ ನಾವ್ ಅವ್ರ ಏನ್ ಕೊಡ್ತಾರಂತಂದ್ರ ಅವ್ರ ಭೂಮಿ ಸಂಗಮನ ನಾಡಿನ ಈ ಮಣ್ಣಿಗೆ ನನ್ನ ಹಣೆಯನ್ನ ಹತ್ತಿ ಹೊಂಗಳ್ಳಿ ರಾಯಣ್ಣನ ಒಂದು ವೀಡಾದಂಥ ಹಂಪುರ್ ಬಾಳಪ್ಪನ ನಾಡಾದಂಥ ಸರ್ದಾರ್ ಕುರಿಶಿದ್ದಪ್ಪನ ನಾಡಾದಂಥ ಅವರಾದಿ ವೀರಪ್ಪನ ನಾಡದಂಥ ಈ ಒಂದು ಪುಣ್ಯಭೂಮಿಯಲ್ಲಿ ಈ ಒಂದು ವೇದಿಕೆಯೊಳಗೆ ಮಹತ್ತರವಾದ ಒಂದು ಕಾರ್ಯಕ್ರಮದೊಳಗೆ ಉಪಸ್ಥಿತರಿದ್ದಂಥ ಸನ್ಮಾನ್ಯ ಜನಪ್ರಿಯ ನಮ್ಮ ಶಾಸಕರೇ ಇಲ್ಲಿ ಅವರಿವರೆಲ್ಲದೆ ಈ ಒಂದು ವೇದಿಕೆಯಲ್ಲಿ ಹಾಕಿರೋದಂತಹ ಎಲ್ಲ ರೈತ ಮುಖಂಡರುಗಳೇ ಸ್ವತಃ ಕಾರ್ಯಕರ್ತರೇ ಅಣ್ಣ ತಮ್ಮಂದಿರೇ ಎಲ್ರಿಗೂ ಮೊಟ್ಟ ಮೊದಲು ಸರ್ವ ಶರಣಾರ್ಥಿಗಳು ನಿಮ್ಗಿಂತ ಸೀನಿಯರ್ ಯಾಕಂದ್ರೆ ನಿಮ್ಗಿಂತ ಮೊದಲು ನಾನು ಇಲ್ಲಿ ಎಲೆಕ್ಷನ್ ಇತ್ತು ಆಯ್ತಾ ನಾವೀಗ ಜನಪ್ರತಿನಿಧಿ ಸೊ ಧನ್ಯವಾದ ನಿಮ್ಮ ಶ್ರೇಯಸ್ಸನ್ನು ನಾವು ಪದೇ ಪದೇ ಬಯಸ್ತೇವೆ ಅಂತ ನಾನು ಹೇಳ್ತೇವೆ ಯಾಕಂತಂದ್ರೆ ಮೂರ್ ಸಾವಿರದ ಐನೂರು ಕೊಡುವಂತಹ ಹೋರಾಟ ಗುಜರಾತ್ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಆಗ್ತದೆ ತಾವು ಗಾಯ ಟ್ರೈ ಮಾಡಿ ದೊಡ್ಡ ರೈತರ ಆಗಿರೋದ್ರಿಂದ ತಾವು ಅಲ್ಲಿ ಹೋಗಿ ಬರುವಂತದ್ದು ದೊಡ್ಡದು ಅಂತ ನಾನು ಬನ್ನಿ ನೀವು ನಂದಿಯ ಹೋರಾಟಗಳ ನೋಡಿ ಖುಷಿಪಡ್ತಿರ್ತಾರೆ ಯಾಕಂದರೆ ತಾವು ಸರ್ಕಾರಕ್ಕೆ ಹೇಳಲಿಕ್ಕ ಆಗಲೇ ಸದ್ಯ ಸರ್ಕಾರಿ ಕಾರ್ಖಾನೆ ಅಂಕಿ ಹೋಗಲಿ ಸರ್ಕಾರಿ ಕಾರ್ಖಾನೆಯ ಸಾರಥ್ಯವನ್ನು ತಾವು ಮಾನ್ಯರು ಮತ್ತು ಮಾನ್ಯ ಹಟ್ಟಿಹೊಳೆ ಸಾಹೇಬರು ಮತ್ತು ಮಾನ್ಯ ಖಾನಾಪುರ ತಾಲೂಕಿನ ಅಡಿಗೆಕರ್ ಸಾಹೇಬರು ಎಲ್ಲ ಗೊತ್ತಿರೋದ್ರಿಂದ ನೀವು ಒಂದು ಐತಿಹಾಸಿಕ ಘೋಷಣೆಯನ್ನು ಮಾಡಿ ಅನ್ನುವಂಥದ್ದನ್ನು ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಬೇಕು ರೈತರು ಬೆಳೆದಂತ ಬೆಳೆಗಳಿಗೆ ಮೂರ್ ಸಾವಿರದ ಐದನೂರು ಕೊಡಬೇಕು ಪಕ್ಕದ ರಾಜ್ಯದಲ್ಲಿ ಮೂರ್ ಸಾವಿರದ ನಾಲ್ಕು ನೂರು ಕೊಟ್ಟು ಒಂದು ಖಾಸಗಿ ಕಾರ್ಖಾನೆ ರೈತರ ಕಪ್ಪನ್ನು ತೆಗೆದುಕೊಂಡು ಹೋಗ್ತಾ ಇದೆ ಮೂರ್ ಸಾವಿರದ ನಾಲ್ಕುನೂರ ಕೊಟ್ಟು ಕಳ್ಕೊಂಡು ಹೋಗ್ತಾ ಇದ್ದಾರೆ ಇಲ್ಲಿಂದ ನೋಡ್ಲಿಕ್ಕೆ ಒಂದ್ ಸಾವಿರ ಹೆಚ್ಚು ಕಡಿಮೆ ಸಾಗಾಟದ ವೆಚ್ಚ ಆಗ್ತಾ ಇದೆ ಮತ್ತೆ ಏನಾಗಿದೆ ಅಂದ್ರೆ ಎರಡು ದಿನ ಮತ್ತು ಎಂಟು ದಿನ ಅವಧಿಯಲ್ಲಿ ಹಣವನ್ನ ಕೊಡ್ತಾ ಇದ್ದಾರೆ ರೈತರಿಗೆ ಹಣವನ್ನು ಕೊಡ್ತಾ ಇದ್ದಾರೆ ಕೆಲವೊಂದು ಕಡೆ ಜರದಿದ್ರೆ ಅಲ್ಲಿ ಲೋಕನಲ್ಲೇ ಕೊಡ್ತೀವಿ ಮತ್ತು ಗಮನಕ್ಕೆ ಹೇಳ್ತೇವೆ ವಿಷಯ ಅಲ್ಲಿ ಅಲ್ಲ ಉತ್ತರ ನಮ್ಮ ಜೊತೆಗೆ ನಿಮ್ಮ ಮನಸ್ಸನ್ನು ಜೋಡ್ನಿ ಮಾಡ್ಬೇಕು ಅನ್ನೋಂತ ಹೇಳ್ತಾ ಇದ್ದಾರೆ ಓಕೆ ಮಾತಲ್ಲ ವಿಷಯ ಹೀಗಿದ್ದಾಗ ಹೋರಾಟ ನಮ್ದ ಬೆಳಿಗ್ಗೆ ಮೂರ್ ಸಾವಿರದ ಆರ್ ಪಿ ಪ್ರಕಾರವಾಗಿ ಸಾವು ಕೊಡ್ತಾ ಇದ್ದಾರೆ ಅಂತ ಸರ್ಕಾರದ ಜನಪ್ರತಿನಿಧಿ ಜನ ಸರ್ಕಾರದ ವ್ಯವಸ್ಥೆ ಸಿ ಅವರೆಲ್ಲ ಹೇಳ್ತಾ ಇದ್ದಾರೆ ಹಿಂದೆ ಈಗ ಮೊನ್ನೆ ನಿರ್ಣಯ ಬಂದಾಗ ನಿನ್ನೆಲ್ಲ ಮೊನ್ನೆ ಬಂದಾಗ ಎರಡ್ ಸಾವಿರದ ಮೂರ್ ಸಾವಿರದ ಎರಡ್ ಹೆಚ್ಚು ಕಡಿಮೆ ನಾವು ಘೋಷಣೆ ಮಾಡ್ತೇವೆ ನೀವು ಒಪ್ಕೊಳ್ಳಿ ನಾನು ರೈತರು ಮಾರ್ಗದಲ್ಲಿ ಕೂತ್ಕೊಂಡು ಊಟ ಮಾಡೋದು ಹೋರಾಟ ಮಾಡೋದು ನಮ್ಗೆ ಯಾಕೋ ಎಷ್ಟೋದಿಲ್ಲ ಜೈಮಣ್ಣ ನನ್ನ ವಿನಂತಿಗೆ ಸ್ಪಂದಿಸಿ ಅಂತ ಕೇಳಿದ್ರು ಆದ್ರೆ ನಾವು ಕೇಳ್ತಾ ಇರೋದೇನಂತಂದ್ರೆ ಕಲ್ಮಠದ ಶ್ರೀಗಳ ಪಾದಾರ ವಿಲಿಯ ಹಾಗೂ ನಿಥಿನ್ ಚಾರ್ಜನ್ ಅವರ ಪಾದಾರ ವಿಲಿಗೆ ನಮಸ್ಕರಿಸಿ ನಮ್ಮ ಮಾತೆ ವಿನಾಕರಣಿ ಚನ್ನಮ್ಮ ಸಂಗೊಳ್ಳಿ ರಾಯಣ್ಣ ಇವರನ್ನೆಲ್ಲ ಮನದಲ್ಲಿ ನೆನೆದುಕೊಂಡು ನಮ್ಮ ರೈತರಿಗೊತ್ತು ಹೊತ್ತು ಬೀದಿಗೆ ಬಂದು ಕುಂತಿದ್ದೀವಿ ಒಂದು ಚೂರ ಒಂದ್ ಹತ್ತು ನಿಮಿಷ ಸೆಂಟ್ ತಗೋತೀನಿ ನಾನು ಏನು ತಿಳಿದುಕೊಂಡಿದ್ದೀನಿ ಕಪ್ಪಿನ ಬೆಳೆಯಲ್ಲಿ ನಿಮ್ ಮುಂದ ಎರೇ ಟಿಕ್ ತರ್ತೀನಿ ಯಾರೋ ಎತ್ತಿರೋ ಯಾರನ್ನ ಕರೀತೀ ಅಂತಂದ್ರು ಮುಕ್ಕಳಿಗೆ ಕಾಲೇಜ್ಗಳು ಎಲ್ಲಾರು ಇಲ್ಲೇ ಬರ್ತಾರೋ ಒಂದು ಸ್ವಲ್ಪ ವೇಟ್ ಮಾಡ್ರಿ ನೀವೀಶ್ನ ಜಾರಕಿಹೊಳಿ ಅವರ ಲಕ್ಷ್ಮಿ ಅಪ್ಪ ಬಾಯಿಯವರ ನೀವು ಎಷ್ಟ ದೊಡ್ಡವರು ಆಲು ಅನ್ನ ತಿನ್ನಕ್ ನಮ್ಮ ರೈತರ ಬೆಳೆ ಬೆಳೆ ತಿನ್ನಾಕ್ ನೀವು ಚಳಿತ ಮಾಡಬೇಕಂದಿವ